ಒಬ್ಬ ಆಗರ್ಭ ಶ್ರೀಮಂತ ವ್ಯಕ್ತಿ, ಅವನಿಗೆ ಒಬ್ಬನೇ ಒಬ್ಬ ಮಗ. ಅವನ ಡಿಗ್ರಿ ಎಕ್ಸಾಮ್ ಮುಗ್ದಿರುತ್ತೆ, ರಿಸಲ್ಟ್ಸ್ಗಾಗಿ ಕಾಯ್ತಿರ್ತಾನೆ. ಅಪ್ಪನ ಹತ್ರ ಒಂದಿನ ಬೆಳಗ್ಗೆ ಬರ್ತಾನೆ, ಅಪ್ಪ ಇವತ್ತು ನನ್ನ ರಿಸಲ್ಟ್ಸ್ ತುಂಬಾ ಚೆನ್ನಾಗಿ ಎಕ್ಸಾಮ್ ಬರೆದಿದ್ದೀನಿ, ಒಳ್ಳೆಯ ಮಾರ್ಕ್ಸ್ ಖಂಡಿತ ಬರುತ್ತೆ, ನೀನು ನನಗೆ ಬೈಕ್ ತೆಗ್ಸಿಕೊಡ್ತೀಯಾ ಅಥವಾ ಕಾರ್ ತೆಗ್ಸಿಕೊಡ್ತೀಯಾ, ಆಲೋಚನೆ ಮಾಡಿ ಹೇಳು ಅಂತಾನೆ. ಅಪ್ಪ ಹೇಳ್ತಾನೆ, ನೀನು ರಿಸಲ್ಟ್ ಆದ್ಮೇಲೆ ನನ್ನ ಹತ್ರ ಬಾ, ನಿನ್ನ ಗಿಫ್ಟ್ ಅನ್ನ ನಾನು ನಿನಗೆ ಆಗ ಕೊಡ್ತೀನಿ ಅಂತಾನೆ. ರಿಸಲ್ಟ್ ಬರುತ್ತೆ, ಹುಡುಗನಿಗೆ ಡಿಸ್ಟಿಂಕ್ಷನ್ ಬಂದಿರುತ್ತೆ, ತುಂಬಾ ಒಳ್ಳೆಯ ಮಾರ್ಕ್ಸ್ ತಗೊಂಡಿದ್ದೀನಿ ನೋಡಪ್ಪ ನನ್ನ ರಿಸಲ್ಟ್ಸ್, ಈಗ ನನಗೆ ನೀನೇನ್ ಕೊಡ್ತೀಯಾ ಅದನ್ನ ಕೊಡು ಅಂತಾನೆ. ಅಪ್ಪ ಹುಡುಗನ ಕೈಗೆ ಭಗವದ್ಗೀತೆಯ ಪುಸ್ತಕವನ್ನ ಕೊಟ್ಟು ಇದು ನಿನ್ನ ಗಿಫ್ಟ್ ಅಂತಾನೆ. ಹುಡುಗನಿಗೆ ಕೋಪ ಬರುತ್ತೆ, ಇರೋದು ನಾನು ಒಬ್ಬನೇ ಮಗ ನಿನಗೆ, ನನಗೆ ನೀನೇನಾದ್ರೂ ಗಿಫ್ಟ್ ಕೊಡೋ ಬದಲು ಇನ್ನ ದುಡ್ಡಿಟ್ಕೊಂಡು ಏನ್ ಮಾಡ್ತೀಯ, ಭಗವದ್ಗೀತೆ ಪುಸ್ತಕ ನಿನಗಾಯ್ತು ಅಂತ ಅವನ ಕೈಯಲ್ಲಿರ್ತಾನೆ. ತುಂಬಾ ಕೋಪ, ಹದಿಹರೆಯ ಎದ್ದುಕೊಂಡು ಮನೆ ಬಿಟ್ಟು ಹೋಗುತ್ತಾನೆ. ಡಿಗ್ರಿ ಆಗಿರುತ್ತೆ, ಕೆಲಸ ಸಿಗುತ್ತೆ. ಒಂದು ವರ್ಷ ಹೀಗೆ ಅವನು ಎಲ್ಲೋ ಒಂದು ಕಡೆ ದುಡಿತಾ ಇರ್ತಾನೆ. ಅಪ್ಪ ತನ್ನ ಬಳಿಯಲ್ಲಿರುವಂತಹ ಜನರನ್ನೆಲ್ಲ ಕಳಿಸಿ ಹುಡುಕುವ ಪ್ರಯತ್ನ ಮಾಡ್ತಾನೆ, ಇವನೆಲ್ಲೂ ಸಿಗೋದಿಲ್ಲ. ಇದೇ ಕೊರಗಿನಲ್ಲಿ ಅಪ್ಪ ಹಾಸಿಗೆ ಹಿಡಿತಾನೆ. ಒಂದು ವರ್ಷ ಆದ್ಮೇಲೆ ಹುಡುಗನಿಗೆ ಅಪ್ಪ ಏನಾದ್ರೂ ಬೇರೆ ಆಲೋಚನೆ ಮಾಡಿದ್ದಿರಬಹುದಾ, ನಾನು ಅವನಿಗೆ ತುಂಬಾ ನೋವು ಕೊಟ್ನಾ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ವಾಪಸ್ ಮನೆಗೆ ಬರ್ತಾನೆ. ಅಮ್ಮ ಬಾಗಿಲು ತೆಗಿತಾಳೆ. ಅಪ್ಪ ಈಗ್ಲಾದ್ರೂ ಬಂದೇನೋ ನನ್ನ ಮಗನೇ ಅಂತ ಹೇಳ್ಬಿಟ್ಟು ಕಣ್ಣೀರ್ ಹಾಕ್ತಾಳೆ. ಅಪ್ಪ ಎಲ್ಲಮ್ಮ ಅಂತ ಹುಡುಗ ಕೇಳಿದಾಗ ಅಪ್ಪ ಇನ್ನಿಲ್ಲಪ್ಪ ಅಂತಾರೆ. ನೀನು ಮನೆ ಬಿಟ್ಟು ಹೋದೆ ಅನ್ನುವಂತಹ ಕೊರಗಲ್ಲಿ ಹಾಸಿಗೆ ಹಿಡಿದ್ರು, ಈಗೊಂದು ವಾರದ ಮುಂಚೆ ಹೋಗ್ಬಿಟ್ರು ಅಂತಾಳೆ. ಹುಡುಗನಿಗೆ ತುಂಬಾ ಬೇಜಾರಾಗುತ್ತೆ. ಅಪ್ಪನ ಕೋಣೆಗೆ ಹೋಗ್ತಾನೆ, ಅವರ ಮಂಚವನ್ನ ಅವರ ಬಟ್ಟೆಯನ್ನೆಲ್ಲ ಮುಟ್ತಾನೆ, ಬೇಜಾರು ಮಾಡಿಕೊಳ್ತಾನೆ. ತನ್ನ ಕೋಣೆಗೆ ಹೋಗ್ತಾನೆ. ಮತ್ತೆ ತನ್ನ ಕೋಣೆಯ ಟೇಬಲ್ನ ಮೇಲೆ ಅಪ್ಪ ಅವನಿಗೆ ಗಿಫ್ಟ್ ಕೊಟ್ಟಿದ್ದಂತಹ ಭಗವದ್ಗೀತೆಯ ಪುಸ್ತಕ ಇರುತ್ತೆ. ಛೇ, ಈ ಪುಸ್ತಕವನ್ನ ತಗೊಂಡು ಸುಮ್ಮನೆ ಇದ್ದಿದ್ರೆ ಅಪ್ಪ ಉಳಿತಿದ್ದ ಅಲ್ಲ ಅಂತ ಯೋಚನೆ ಬರುತ್ತೆ. ಯಾವುದಕ್ಕೂ ಇರ್ಲಿ ಅಂತ ಪುಸ್ತಕವನ್ನ ಕೈಗೆ ತಗೋತಾನೆ, ಅದರ ಒಂದು ಪುಟವನ್ನ ತೆಗಿತಾನೆ. ತೆಗೆದ ಕೂಡ್ಲೆ ಅವನ ಎಕ್ಸಾಮಿನ ರಿಸಲ್ಟಿನ ದಿನದ ಡೇಟ್ ಇದ್ದಂತಹ ಒಂದು ಎನ್ವೆಲಪ್ ಇರುತ್ತೆ. ಆ ಎನ್ವೆಲಪ್ನ ಒಳಗೆ ಮರ್ಸಿಡೀಸ್ ಬೆನ್ಸ್ ಕಾರ್ ಬುಕ್ ಮಾಡಿದಂತಹ ರಿಸೀಟ್ ಇರುತ್ತೆ. ಈ ರಿಸೀಟ್ ಅನ್ನ ಶೋರೂಮ್ ತಗೊಂಡು ಹೋಗಿ ಕೊಟ್ಟಿದ್ದಿದ್ರೆ ಅವನಿಗೆ ಕಾರ್ ಸಿಕ್ತಿತ್ತು. ಅಪ್ಪ ಆಲೋಚನೆ ಮಾಡಿದ್ದೇನು, ಭಗವದ್ಗೀತೆಯ ಪುಸ್ತಕವನ್ನ ಕೊಡ್ತೀನಿ, ಅದನ್ನ ಓಪನ್ ಮಾಡಿ ನೋಡಿದ್ರೆ ಸಾಕು ಅವನಿಗೆ ತನ್ನ ಗಿಫ್ಟ್ ಸಿಗುತ್ತೆ ಅನ್ನೋದು. ಮಗ ಯೋಚನೆ ಮಾಡಿದ್ದೇನು, ಭಗವದ್ಗೀತೆಯ ಪುಸ್ತಕವನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾನೆ, ನನ್ನ ಅಪ್ಪನಿಗೆ ನನ್ನ ಬಗ್ಗೆ ಕಾಳಜಿ ಇಲ್ಲ ಅಂತ.
ಭಗವಂತನೂ ಕೆಲವೊಮ್ಮೆ ಇದೇ ರೀತಿಯ ಆಟಗಳನ್ನು ನಮ್ಮ ಜೊತೆಯಲ್ಲಿ ಮಾಡ್ತಾನೆ. ನಮಗವನ ಮೇಲೆ ನಂಬಿಕೆ ಇದೆಯೋ ಇಲ್ವೋ ಅನ್ನುವಂತಹ ಒಂದು ಸಣ್ಣ ಪರೀಕ್ಷೆ ಮಾಡೋದಕ್ಕೆ. ನಮಗೆ ಇಷ್ಟ ಇಲ್ಲದೆ ಇರುವಂತಹ, ನಾವು ಆಲೋಚನೆ ಮಾಡದೇ ಇರುವಂತಹ, ನಮಗೆ ಸರಿಯಲ್ಲ ಇದು ಅಂತ ಅನ್ನಿಸುವಂತಹ ಪರಿಸ್ಥಿತಿಗೆ ನಮ್ಮನ್ನ ತಳ್ತಾನೆ. ನೋಡ್ತಾನೆ, ಇವನು ನನ್ನನ್ನ ಇನ್ನೂ ನಂಬಿದ್ದಾನ, ಇವನು ನನ್ನನ್ನ ನಿಜವಾಗಿಯೂ ನಂಬಿದ್ದಾನ, ನಾನು ಕೊಡುವುದೆಲ್ಲವೂ ಇವನ ಒಳ್ಳೆಯದಕ್ಕೇ ಇರುವಂತಹದ್ದು ಅಂತ ಇವನಿಗೆ ನಿಜವಾಗ್ಲೂ ಗೊತ್ತಿದೆಯಾ, ಅಥವಾ ಇವನಿಗೆ ಇಷ್ಟ ಆದದ್ದು ಸಿಕ್ಕಿದ್ರೆ ಮಾತ್ರ ನನ್ನನ್ನು ಇವನು ಪ್ರೀತಿಸ್ತಾನ ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ. ಬದುಕಲ್ಲಿ ನಮಗಿಷ್ಟ ಇಲ್ಲದೆ ಇರುವಂತಹ, ಕಷ್ಟ ಆಗುವಂತಹ ಸನ್ನಿವೇಶಗಳು ಬಂದಾಗಲೂ ಕೂಡ ದೇವರನ್ನ ನಂಬುವುದನ್ನ, ಅವನೇ ಎಲ್ಲವೂ ಅಂತ ಅರ್ಥೈಸಿಕೊಂಡು ಮುಂದೆ ಹೋಗೋದನ್ನ ನಾವು ಕಲಿತುಕೊಳ್ಳದೆ ಹೋದ್ರೆ ಅವನಿಗೇನು ಲಾಸ್ ಇಲ್ಲ. He'll still continue to love you. Loss ಆಗೋದು ನಮಗೆ ಮಾತ್ರ. ಅವನ ಸಾಂಗತ್ಯ ನಾವು ಕಳೆದುಕೊಳ್ತೀವಿ. ಹಾಗಾಗಿ ಬದುಕಲ್ಲಿ ಎಂತಹದ್ದೇ ಕಠಿಣ ಪರಿಸ್ಥಿತಿ ಬಂದರೂ ಕೂಡ know that he is putting you there just to test you. ನಿಮ್ಮ ಜೊತೆಯಲ್ಲಿ ನಿಮ್ಮ ಕಷ್ಟದಲ್ಲಿಯೂ, ನಿಮ್ಮ ಸುಖದಲ್ಲಿಯೂ, ನಿಮ್ಮ ಬೇಜಾರಿನಲ್ಲಿಯೂ, ನಿಮ್ಮ ನಗುವಿನಲ್ಲಿಯೂ, ನಿಮ್ಮ ಕಣ್ಣೀರಿನಲ್ಲಿಯೂ ಭಗವಂತ ಒಟ್ಟಿಗೆ ಇದ್ದಾನೆ. So trust him, trust her, believe in him, believe in her and continue your life.